ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಡೈಲಿ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಡೇ ಬಂದು ಮಂಗಳವಾರ. ಮಂಗಳವಾರ ಹೇಗೆಲ್ಲ ಇತ್ತು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ನಾನು ನೈಟ್ ಲೈವ್ ಕೂಡ ಬಂದಿದ್ದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಇನ್ನು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ನಾನು ಪುಳಿಯೋಗರೆ ಮಾಡಿದ್ದೆ. ಅದಾದಮೇಲೆ ಮಧ್ಯಾಹ್ನ ಲಂಚ್ಗೆ ಬದನೆಕಾಯಿ ಗೊಜ್ಜು, ಸ್ವಲ್ಪ ಡಿಫ್ರೆಂಟಾಗಿ ಎಣ್ಣೆ ಬದನೆಕಾಯಿ ಗೊಜ್ಜು ಥರನೇ, ಆದರೆ ಎಳ್ಳು ಬಾದಾಮಿ ಅದನ್ನೆಲ್ಲ ರುಬ್ಬಿ ಹಾಕಿರೋದಕ್ಕೆ ನಿಮಗೆ ವೈಟ್ ಕಲರ್ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಈಗ ಈವ್ನಿಂಗ್ ಬೆಳಗ್ಗೆ ಒಂದೆರಡು ಸ್ವಲ್ಪ ವಿಡಿಯೋ ಬೈಟನ್ನು ತೊಗೊಂಡೆ. ಮಧ್ಯಾಹ್ನನೇ ನಾನು ಯೂಶ್ವಲಿ ಸಾಂಬಾರನ್ನು ಮಾಡಿ ಇಟ್ಬಿಡ್ತೀನಿ. ಸೊ that ಸಾಯಂಕಾಲ ನನ್ನ ಮಗ ಬಂದಾಗ ಅವನಿಗೆ ಹೋಮ್ವರ್ಕ್ ಮಾಡಿಸೋದು ಆ್ಯಂಡ್ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನನಗೂ ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳಿ. ಸೊ ಈಗ ಈವ್ನಿಂಗು ಪರ್ಯಂತನಿಗೆ ಹೋಮ್ವರ್ಕ್ ಮಾಡಿಸ್ತಾ ಹಾಗೆ ಇಲ್ಲಿ ನಾನೀಗ ಟೀ ಮಾಡ್ಕೋತಾ ಇದ್ದೀನಿ. ಟೀ ಮಾಡಬೇಕಾದ್ರೆ ಒಂದು ಇನ್ಫಾರ್ಮೇಷನು ಸಹ ಕೊಡ್ತೀನಿ, ನೋಡ್ತಾ ಹೋಗಿ. ಈಗ ಕೋಲ್ಡ್ ಇರೋ ಕಾರಣ ಈ ಮಂಜು ಬೀಳೋ ಕಾಲ ಅಂತೀವಿ, ಜನವರಿ ಫೆಬ್ರವರಿಗೆ, ಇನ್ನು ಶಿವರಾತ್ರಿ ಹೋಗೋ ಶಿವರಾತ್ರಿ ಬರೋವರೆಗೂ ಚಳಿಯಲ್ಲೇ ಇರಬೇಕಾಗತ್ತೆ. ಶಿವರಾತ್ರಿ ಬಂದಮೇಲೆ ಮೇ ಬಿ ಅದಾದಮೇಲೆ ಬಿಸಿಲು ಶುರುವಾಗುತ್ತೆ ಅಂತ. ಸೊ ಹಾಗಾಗಿ ಈ ಮೂರು ತಿಂಗಳು ಸ್ವಲ್ಪ ವಾಯ್ಸ್ ಇದೇ ಥರನೇ ಇರುತ್ತೆ.
ಆಯ್ತಾ ಕಂದಮ್ಮ? ಕಂದ, ನಿಂಗೆ ಏನು ಬೇಕು ಬೆಳಗ್ಗೆ ಟಿಫನ್ಗೆ?
ಒಂದು ಇಡ್ಲಿ.
ಏಯ್, ನಿನ್ನೆ ಎಲ್ಲ ಇಡ್ಲಿ.
ಓ, ಇಡ್ಲಿ ಎಲ್ಲ.
What you want?
I don't thinking.
This pulao.
Pulao ಬೇಡ. ಪೊಂಗಲ್.
ಹ್ಮ್
ಪೊಂಗಲ್.
ಹ್ಞೂ
ಇವಾಗ ನಿದ್ದೆ ಬರ್ತಿದ್ದು.
ಹೋಪ್ ನೀವೆಲ್ಲ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಆಲ್ರೆಡಿ ನನಗೆ ನನ್ನ ಬರ್ಡೇದು ಐಸ್ ಕೇಕ್ ಏನಿತ್ತಲ್ಲ ಗೈಸ್, ಅದನ್ನು ತಿಂದಾಗಿಂದ ಒಂದು ರೀತಿ ಫುಲ್ಲು ಕ ಗಂಟ್ಲೆಲ್ಲ ನೋಯ್ತಾ ಇದೆ. ಹಾಸ್ಪಿಟಲ್ಗೆ ಹೋಗಬಾರ್ದು ಅಂತ ಹೇಳಿ ಸೆಲ್ಫ್ ಹೀಲಿಂಗ್ ಇದೆಲ್ಲ ಮಾಡ್ಕೋತಾ ಇದ್ದೀನಿ. ಬಟ್ ಸ್ಟಿಲ್ ಸ್ವಲ್ಪ ವಾಯ್ಸಲ್ಲಿ ಗರಗರ ಆ ಥರ ಇದೆ. ಸೊ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಏನು ಮಾಡ್ತಾಯಿದ್ದೀನಿ ಬನ್ನಿ ತೋರಿಸ್ತೀನಿ ಗೈಸ್. ಆ್ಯಕ್ಚುಲಿ ಇವಾಗ ಸ್ವಲ್ಪ ಕೋಲ್ಡ್ ಇರುತ್ತೆ ಗೊತ್ತಾ, ಅಂದರೆ ಇವಾಗ ನಮ್ಮ ಕಡೆ ಮೂರು ತಿಂಗಳು ಇನ್ನೂ ಮಂಜುಗಾಲ ಓದ್ಕೋಕಂದ ಮಂಜು ಬೀಳುತ್ತೆ ಗೈಸ್. ಸೊ ಬೆಳಗ್ಗೆ ಐದೂವರೆಗೆ ಎದ್ದೊಳ್ತೀನಲ್ಲ, ಸ್ವಲ್ಪ ಇಲ್ಲೆಲ್ಲ ಒಂಥರ ಊದ್ಕೊಂಡಂಗೆ ಅನ್ನಿಸ್ತಾ ಇದೆ. ಅಂದರೆ ನಂಗೆ ಇವಾಗಂತಲ್ಲ, ಕೋಲ್ಡ್ ಸೀಸನಲ್ಲಿ ಯಾವಾಗ್ಲೂ ಈ ಥರ ಐಸ್ ಗಡ್ಡೆ ಅಂತೀವಿ ನಾವು ಇದನ್ನೇ.
ಐಸ್ ಗಡ್ಡೆ ಅಂತ ಕರಿತೀವಿ ನಾವು. ಅದು ನನಗೆ ವರ್ಷ ವರ್ಷನೂ ಇದೇ ಥರ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀನಿ, ಈ ಥರ ಮುದ್ದೆ ತೋಲ್ಸೋ ಕೋಲಿರುತ್ತೆ ಗೊತ್ತಾ, ಅದನ್ನು ಈ ಥರ ಬಿಸಿ ಮಾಡ್ಕೊಬಿಟ್ಟು ಹಾಕ್ಕೋಬೋದು. ನೀವು ನಂಬಲ್ಲ, ಬಿಸಿ ಸೋಕಿದ ತಕ್ಷಣವೇ ಅದೇನು ಆಚೆ ಗುಳ್ಳೆ ಥರ ಬಂದಿರುತ್ತೆ, ಅದು ಓಡೋಗ್ಬಿಡುತ್ತೆ. ಅಬ್ಬಬ್ಬಬ್ಬ. ನಿಮಗೂ ಯಾರಿಗಾದ್ರೂ ಹಿಂಗೆ ಇದ್ದರೆ ಟ್ರೈ ಮಾಡಿ ಗೈಸ್, ಓಕೆನಾ? ಈ ಥರ ಒಂದು ಮೂರು ಸತಿ ಬಿಸಿ ಸೋಕ್ಸ್ಕೊಬಿಟ್ರೆ ಆಮೇಲೆ ಬರಲ್ಲ. ಜಾಸ್ತಿ ಬಿಸಿ ಇದೆ, ನೋಡ್ಕೋಬೇಕು ಸ್ವಲ್ಪ. ಇವಾಗ ಸ್ವಲ್ಪ ಬಿಸಿಯಾಗಿದೆ, ಸೊ ರಾತ್ರಿಗೆ ಇನ್ನೊಂದು ಸತಿ ಆ ಥರ ಮಾಡಿಕೊಂಡ್ರೆ ಇರೋದಿಲ್ಲ. ಸೊ ಇನ್ನು ಇಲ್ಲಿ ಟೀನೂ ಆಗ್ತಾಯಿದೆ. ಹೆಣ್ಮಕ್ಳಿಗೆ ನಮಗೆ ಏನಿಲ್ಲ ಏನಿರುತ್ತೋ ಇರಲ್ವೋ, ಟೀ ಅಂತೂ ಒಂಥರ ಎಷ್ಟೋ ರಿಲೀಫ್ ಆಗುತ್ತೆ, ಎಷ್ಟೋ ರಿಲೀಫ್ ಆಗುತ್ತೆ ಗೈಸ್. ಬೆಳಗಿಂದ ನನಗೆ ಮಾತಾಡೋಕ್ಕಾಗದೆ ಇದು ಸ್ವಲ್ಪ ಊದ್ಕೊಬಿಟ್ಟು, ಅಂದರೆ ಶೀತಗಡ್ಡೆ ಅಂತೀವಿ ನಾವು ನಮ್ಮ ಕಡೆ. ಆ್ಯಕ್ಚುಲಿ ಬಲ್ಪದು ಶ್ಯಾಡೋ ನಿಮಗೆ ನಮ್ಮ ಕಡೆ ಏನಂತೀವಿ, ಶೀತಗಡ್ಡೆ ಅಂತ ಕರಿತೀವಿ. ಸೊ ಆ ಶೀತಗಡ್ಡೆ ಆ ಥರ ಆ ಥರ ಆಗೋದು. ಬಟ್ ಈ ಥರ ಬಿಸಿ ಬಿಸಿ ಉಪ್ಪನ್ನು ಬಿಸಿ ಮಾಡಿಡೋದು, ಆಮೇಲೆ ಬಿಸಿ ನೀರನ್ನು ಗಾಗಲ್ ಮಾಡೋದು, ಇದರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಟ್ರೈ ಮಾಡಿದ್ದೀನಿ. ಟ್ರೈ ಅಲ್ಲ, ನಾನು ಯೂಶ್ವಲಿ ಇದನ್ನು ಲಾಸ್ಟ್ ಟೈಮು ಶೇರ್ ಮಾಡಿದ್ದೆ ನಿಮ್ಮೆಲ್ರಿಗೂ. ಸೊ ನಿಮ್ಗೆ ಈ ಥರ ಇದ್ದರೆ ಟ್ರೈ ಮಾಡಿ. ಸೊ ಈಗ ಟೀ ಕುಡಿದು ಆಮೇಲೆ ಅಡುಗೆ ಮಾಡಬೇಕು. ನನ್ನ ಮಗನಿಗೆ ಓದಿಸ್ತಾ ಇದ್ದೆ. ಸೊ ಸಿಗ್ತೀನಿ ಆಮೇಲೆ.
ಟಿ ವಿ ಹಾಕ್ಕೊಂಡು ಮುಚ್ಚಿಟ್ಕೋ ಬೇಗ.
ಕೊಡಮ್ಮ, ಸಾಕು ಬೇಕಲ್ಲ. ಮಾಡ್ತಾ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳ್ಕೊಳೋಣ.
ಬಯಸಿದ್ದೆಲ್ಲ.
ದೋಸೆ ಥರನಾ?
ಹ್ಞೂ,
ಹ್ಞೂ,
ದೋಸೆ ಥರ ಇಲ್ಲ, ಗಟ್ಟಿ ಬರ.
ರಾಗಿ ದೋಸೆ ಅಂತಲೂ ಕರಿತೀವಿ, ರಾಗಿ ರೊಟ್ಟಿನೂ ಅನ್ಬಹುದು. ತುಂಬ ಜನ ನಾನು ಲೈವಲ್ಲಿ ಮಾತಾಡೋದು ಇಷ್ಟ ಆಗುತ್ತೆ. ಸೊ ನಮ್ಮ ಮನೇಲಿ ಇದೇ ಥರನೇ ಮಾತಾಡೋದು ನಾವು. ಸೊ ಹಸ್ಬೆಂಡ್ ಬಂದ ತಕ್ಷಣ ಅವ್ರಿಗೆ ಗೊತ್ತಲ್ವಾ ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿದೆ ಅಂತ ಬಂದ ತಕ್ಷಣ ಕೇಳ್ತಾರೆ, ಏನಾದರೂ ಹೆಲ್ಪ್ ಮಾಡಬೇಕಾ ಅಂತ. ಅಂದರೆ ಕೇಳ್ತಾರಷ್ಟೇ, ಮಾಡಲ್ಲ, ಓಕೆನಾ? ಏನಾದರೂ ಹೆಲ್ಪ್ ಬೇಕಂತ ನಾನು ಸರಿ ಕೊತ್ತಂಬರಿ ಸೊಪ್ಪು ತೊಳ್ಕೊಂಬ ತೊಳ್ಕೊಡಿ ಅಂತ ಹೇಳಿದೆ. ಅಷ್ಟೇ ತಾನೇ ಅಂದ್ಬಿಟ್ಟು ಪಾಪ ತೊಳ್ಕೊಟ್ರು. ಅವ್ರೇನು ಅಂದ್ಕೊಂಡ್ರು, ಎಲ್ಲ ಈರುಳ್ಳಿ ಗೀರುಳ್ಳಿ ಕಟ್ ಮಾಡೋಕೆ ಕೊಡ್ತಾಳ ಅಂತ. ನಾನು ಆ ಥರ ಕೆಲಸ ಎಲ್ಲ ಮಾಡಿಸಲ್ಲ, ಬಟ್ ಅವರಿಗೆ ಏನೋ ಕೇಳಬೇಕಲ್ಲ, ಪಾಪ ಹುಷಾರಿಲ್ಲ ಅನ್ನೋ ಥರ ಅವ್ರು ಕೇಳೋದು. ಬಟ್ ಹೆಲ್ಪ್ ಮಾಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಅದು ಖುಷಿ ವಿಚಾರ. ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಆ ಥರ ಪುಣ್ಯನೇ ಇರೋದಿಲ್ಲ, ಕೇಳಾದರೂ ಕೇಳ್ತಾರಲ್ವ, ಅದು ಖುಷಿ. ನಾನೇನು ಮಾಡಿಸ್ಕೊಳ್ಳೋದಿಲ್ಲ, ಜಸ್ಟ್ ಸುಮ್ಮನೆ ಅವ್ರು ಕೇಳಿದ್ರು ಅಂತ ಹೇಳಿ ನನಗೆ ಕೊತ್ತಂಬರಿ ಸೊಪ್ಪು ತೊಳ್ಕೊಡಿ ಅಂತ ಹೇಳಿದೆ, ಅದಕ್ಕೆ ತೊಳ್ಕೊಟ್ರು. ಸೊ ಅದನ್ನು ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ, ಸ್ಕಿಪ್ ಮಾಡಿದ್ದೀನಿ because ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಹಸಿಮೆಣ್ಸಿನ್ಕಾಯಿ. ಏನೋ ಒನ್ ಟೈಮ್ ಓಕೆ, ನಿಮಗೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಜಸ್ಟ್ ಇಲ್ಲಿ ರಾಗಿ ಹಸಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ದೋಸೆ ಕನ್ಸಿಸ್ಟೆನ್ಸಿಗೆ ಕಲಸಿ ಇಟ್ಕೋಬೇಕು. ಇದಕ್ಕೆ ಯಾವುದೇ ಥರದ ಸೋಡಾ ಅದೆಲ್ಲ ಬೇಕಾಗಿಲ್ಲ. ಅದಾದಮೇಲೆ ನಾವು ಕಟ್ ಮಾಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನು ಹಾಕಿ ರುಚಿನ ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳೋದು. ಸೊ ಸಬಕ್ಕಿ ಸಬ್ಬಸಿಗೆ ಸೊಪ್ಪಿದೆ ಅಂದರೆ ಅದನ್ನು ಹಾಕ್ಕೊಳ್ಳಿ, ಮೆಂತ್ಯ ಸೊಪ್ಪಿದೆ ಅಂದರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಗೈಸ್ ಮನೇಲಿ.
ಈ ಒಂದು ರೊಟ್ಟಿಗೆ ಏನಿಲ್ಲ ಅಂದ್ರೂ ನಾವು ಹಾಗೇನೂ ಸಹ ತಿನ್ಬೋದು ರೊಟ್ಟಿಯನ್ನು. ಸೊ ಯೂಶ್ವಲಿ ನಮ್ಮ ಹಳೆ ಕಾಲದಲ್ಲೆಲ್ಲ ಅವಾಗೆಲ್ಲ ರಾಗಿ ಬೆಳೆಯೋರು. ಸೊ ರಾಗಿ ಬೆಳೀತಾಯಿದ್ರೆ ಎಲ್ಲರ ಮನೇಲೂ ರಾಗಿ ಸ್ಟಾಕ್ ಇಡ್ತಾಯಿದ್ರು. ಏನು ತಿಂದಿದ್ದೀವೋ ಇಲ್ಲೋ, ಈ ರಾಗಿ ರೊಟ್ಟಿ ಅಂತೂ ಬಡವರ ಬಂಧು ಅಂತಲೇ ಹೇಳಬಹುದು. ಸೊ ಸ್ಕೂಲಿಂದ ಬರೋಷ್ಟೊತ್ತಿಗೆ ನಮ್ಮ ಸ್ನ್ಯಾಕ್ಸ್ ಏನು ಗೊತ್ತಾ, ಈ ಥರ ರಾಗಿ ರೊಟ್ಟಿ, ಆಮೇಲೆ ರಾಗಿನ ಸುಟ್ಬಿಟ್ಟು ಕಡಲೆಪಪ್ಪು ಸಕ್ಕರೆ ಎಲ್ಲ ಹಾಕ್ಕೊಡೋರು. ಸೊ ಇದೇ ನಮಗೆ ಸ್ನ್ಯಾಕ್ಸು. ಏನೋ ಇವಾಗಿರೋ ಮಕ್ಕಳಿಗೆ ಪಾನಿಪುರಿ ಅದು ಇದು ಎಲ್ಲ, ಅವಾಗೆಲ್ಲ ಏನೂ ಇಲ್ಲ ಗೈಸ್. ಅವ ಇವಾಗಿನ ಮಕ್ಳಿಗಾದರೂ ನಾವು ಅವ್ರು ಕೇಳೋಕ್ಕೆ ಮುಂಚೆನೇ ಎಲ್ಲ ಮಾಡ್ಕೊಡ್ತೀವಿ. ಬಟ್ ಅವಾಗಿನ ಕಾಲದಲ್ಲೆಲ್ಲ ಅವೆಲ್ಲ ಏನೂ ಇಲ್ಲ. ಬೆಳಗ್ಗೆ ಸಾಂಬಾರು ಮಾಡಿ ಇಟ್ಬಿಟ್ರೆ ರಾತ್ರಿಗೂ ಅದೇನೆ, ಕೇಳೋ ಹಾಗಿಲ್ಲ ಅಷ್ಟೇ. ಸೊ ಆವಾಗ ನಾವು ಅಷ್ಟೇ ಅರ್ಥ ಮಾಡ್ಕೋತಾ ಇದ್ವಿ. ಬಟ್ ಇವಾಗಿರೋ ಮಕ್ಳು ಹಾಗಿಲ್ಲ ಗೈಸ್. ಎಲ್ಲರ ಮನೇಲೂ ಕಾಮನ್ ಇದೇ ಥರನೇ ಇರುತ್ತೆ. ಇವನ್ ನನ್ನ ಮಗನೂ ಅಷ್ಟೇ, ಅಡುಗೆ ವಿಚಾರದಲ್ಲಿ ಅವ್ರ ಡ್ಯಾಡಿನ ಮೀರಿಸ್ತಾನೆ. ನಂಗೆ ಇದು ಬೇಕಂದರೆ ಅದೇ ಬೇಕು. ಸೊ ಹಾಗೆ ಬಟ್ ಅವಾಗಿನ ಕಾಲದಲ್ಲಿ ನಾವೆಲ್ಲ ಆ ಥರ ಆರ್ಡ್ರ್ ಕೊಡೋದು, ಆರ್ಡ್ರ್ ಮಾಡೋದು ಅವೆಲ್ಲ ಸೀನೇ ಇಲ್ಲ ಬಿಡಿ. ಬಟ್ ಅವಾಗಿರೋ ತಾಯಂದರು ನಿಜ ಪುಣ್ಯ ಮಾಡಿದರು ನಮ್ಮಂಥ ಮಕ್ಕಳನ್ನು, ಅಂದರೆ ನೈನ್ಟೀನ್ ಕಿಡ್ಸ್ ಯಾರೆಲ್ಲ ಇದ್ದೀರೋ ಸೊ ಅವರಿಗೆ ಹೇಳ್ತಾ ಇರೋದು ತಾಯಂದರು. ಬಟ್ ಇವಾಗಿರೋ ಮಕ್ಕಳಿಗೆ ನಾವೇ ಭಯ ಪಡಬೇಕು ಅನ್ನೋ ಪರಿಸ್ಥಿತಿ. ಬಟ್ ಕಂಪೇರಿಟಿವ್ಲಿ ಇವಾಗಿರೋ ಮಕ್ಕಳು ಅರ್ಥ ಮಾಡ್ಕೋತಾರೆ, ಓಕೆ, ಲೈಕ್ ಫ್ರೆಂಡ್ಲಿಯಾಗಿ ಮೂವ್ ಮಾಡೋಕ್ಕೆ ನೋಡ್ತಾರೆ. ಬಟ್ ಅವಾಗೆಲ್ಲ ತುಂಬ ಭಯ, ಹೆಣ್ಮಕ್ಳು ಆಚೆ ಹೋಗಬಾರ್ದು, ತುಂಬ ರಿಸ್ಟ್ರಿಕ್ಷನ್ಸು. ಆಮೇಲೆ ಗಂಡು ಮಗುನೇ ಚೆನ್ನಾಗಿ ಉದ್ಧಾರ ಆಗಬೇಕು, ಹೆಣ್ಮಕ್ಳು ಹಾಳಾಗಿ ಹೋಗ್ಬಿಡ್ಬೇಕು, ಇದೇ ಥರ ಯೋಚನೆ ಮಾಡ್ತಾರೆ ಎಷ್ಟೋ ತಾಯಂದರು. ದೇವರಾಣೆಗೂ ತಾಯಿ ಆಗಕ್ಕೆ ಲಾಯಕ್ಕು ಗೈಸ್ ಇಂಥ ಹೆಣ್ಮಕ್ಳು ತುಂಬ ಜನ, ನಾನು ಒಬ್ರು ಇಬ್ಬರು ಅಂತ ಹೇಳಲ್ಲ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದರೆ ಕಮೆಂಟ್ ಮಾಡಿ, ಗೊತ್ತಾಗಲಿ ಜನಗಳಿಗೆ. ತಾಯಿ ಅಂದರೆ ಇರ್ಬೋದು, ಆದರೆ ಒಂದೇ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋ ಗಂಡಿಗೂ ಹೆಣ್ಣಿಗೂ ಭೇದ ಭಾವ ಮಾಡೋದು ತಪ್ಪು. ಯಾಕಂದರೆ ನಾವೆಲ್ಲ ನೋಡಿದ್ದೀವಿ, ಗಂಡು ಮಕ್ಕಳು ಮಾತ್ರ ಉದ್ಧಾರ ಆಗಬೇಕು, ಚೆನ್ನಾಗಿ ಜೀವನದಲ್ಲಿ ಸೆಟಲ್ ಆಗಬೇಕು. ಹೆಣ್ಮಕ್ಳು ಯಾರ್ದೋ ಗೊತ್ತು ಮೂಗು ಏನೋ ಪರಿಚಯ ಇಲ್ಲದೆ ಇರೋ, ಗೊತ್ತು ಗುರಿ ಇಲ್ಲದೆ ಇರೋನಿಗೆ ಮದುವೆ ಮಾಡಿ ಕೊಡಬೇಕು, ಅವ್ನು ಹೆಂಗಾದರೂ ನೋಡ್ಕೊಳ್ಳಿ, ಅದು ಅವ್ರವ್ರ ಜವಾಬ್ದಾರಿ, ನಾವೇನು ಮಾಡೋದು. ಅದೇ ತಿರ್ಗಿ ಅದೇ ಹೆಣ್ಮಕ್ಳು ಏನೋ ಕಷ್ಟ ಆಗಿದೆ ಅಂತ ಹೋದರೆ, ಕಷ್ಟನಾ, ನಮ್ಮ ಹತ್ರ ದುಡ್ಡಿಲ್ಲ ಈಗ ಅಂತ ಒಂಥರ ಚುಚ್ಚಿ ಮಾತಾಡೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಇದನ್ನು ಡೀಟೇಲಾಗಿ ನಾನು ವೀಡಿಯೋ ಮಾಡ್ತೀನಿ ಗೈಸ್, ಜಸ್ಟ್ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಯಿತು, ತಾಯಿ ಅಂದ್ರಲ್ಲೂ ಈ ಥರ ತಾಯಿ ಅಂದ್ರು ಇರ್ತಾರ, ನಾನೆಲ್ಲೂ ನೋಡಿಲ್ಲ ಗೈಸ್. ಸೊ ಇನ್ನು ಎಣ್ಣೆ ಬದನೆಕಾಯಿ ಗೊಜ್ಜಿಗೆನೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಅವತ್ತಿನ ದಿನ ಲೈವು ಸಹ ಬಂದಿದೆ, ಯಾರೆಲ್ಲ ಜಾಯ್ನ್ ಆಗಿದ್ರು ಎಲ್ರಿಗೂ thank you so much. ಈಗ ಊಟ ಮಾಡಿ ತಾಚಿ ಮಾಡೋದು. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಸೊ ಆ ತಾಯಿಯ ಬಗ್ಗೆ ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ. ಪಾಪ ಅವ್ರು ಹೇಳಿದ್ದಾರೆ, ಅಕ್ಕ ನೀವು ವಿಡಿಯೋ ಮಾಡಿ ಅಕ್ಕ ಅಂತ. ಸೊ ಡೆಫಿನೆಟ್ಲಿ ನಾನು ಆದಷ್ಟು ಬೇಗ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. Thank you so much for watching friends. Lots of love. Bye bye. ರೊಟ್ಟಿ ನೋಡ್ತಿದ್ರೆ ಎಷ್ಟೋ ಜನಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಸೊ ಬನ್ನಿ ಗಾಯ್ಸ್, ಒಂದಿನ ಮಾಡಿಕೊಡ್ತೀನಿ ಡೆಫಿನೆಟ್ಲಿ.